ಮುಂಡರಗಿ ಪಟ್ಟಣಕ್ಕೆ ಪ್ರತ್ಯೇಕವಾಗಿ ನಿರಂತರ ನೀರು ಪೂರೈಕೆಗೆ ಮೊದಲ ಆದ್ಯತೆ ಎಂದು ಶಾಸಕ ಚಂದ್ರು ಲಮಾಣಿ ಹೇಳಿಕೆ. ಮುಂಡರಗಿ ಪಟ್ಟಣದಲ್ಲಿ ಪುರಸಭೆ ಕಾರ್ಯಾಲಯ ವ್ಯಾಪ್ತಿಯ 2022-23ನೇ ಸಾಲಿನ 15ನೇ ಹಣಕಾಸು ಅನುದಾನಡಿಯಲ್ಲಿ 1 ಕೋಟಿ 29 ಲಕ್ಷ ವೆಚ್ಚದಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿ ಹಾಗೂ ಸ್ವಚ್ಛ ಭಾರತ್ ಮಿಷನ್ 2.0 ಸಮುದಾಯ ಶೌಚಾಲಯ ಹಾಗೂ ಮೂತ್ರಾಲಯ ನಿರ್ಮಾಣ ಕಾಮಗಾರಿಗಳಿಗೆ ಶಾಸಕ ಚಂದ್ರು ಲಮಾಣಿ ಭೂಮಿ ಪೂಜೆ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಅವರು, ಈ ಬಾರಿ ಅತ್ಯಂತ ಕೆಟ್ಟ ಬರಗಾಲವಿದ್ದು, ಕುಡಿಯುವ ನೀರಿನ ಸಮಸ್ಯೆ ಗಂಭೀರವಾಗಿದ್ದು, 20 ದಿನಗಳ ಕಾಲ ಅಧಿವೇಶನದಲ್ಲಿ ಹಮ್ಗಿ ಬ್ಯಾರೇಜ್ಗೆ ನೀರು ಬಿಡುವಂತೆ ಪಟ್ಟು ಹಿಡುವುದು, ನೀರು ಬ್ಯಾರೇಜ್ ತಲುಪಿದ ಸ್ವಲ್ಪ ನೀರಿನ ಅಭಾವದ ಸಮಸ್ಯೆ ಕಡಿಮೆಯಾಗಿದ್ದು, ಸರ್ಕಾರ ಬರಗಾಲ ಪರಿಹಾರ ನೀಡುವಲ್ಲಿ ವಿಫಲವಾಗಿದೆ. ಬೋರ್ವೆಲ್ ಕೊರೆಯಲು ಹಣ ಬಿಡುಗಡೆ ಮಾಡುತ್ತಿಲ್ಲ. ನೆಪ ಮಾತ್ರಕ್ಕೆ ಸಭೆಗಳನ್ನು ಮಾಡುತ್ತಿದ್ದಾರೆ. ಯಾವುದೇ ಪರಿಹಾರ ಬಿಡುಗಡೆ ಮಾಡುತ್ತಿಲ್ಲ. ಬರ ಪರಿಹಾರವೂ ನೀಡುತ್ತಿಲ್ಲ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಂಡರಗಿ ಮಂಡಲದ ಅಧ್ಯಕ್ಷರಾದ ಹೇಮಗಿರೀಶ್ ಹಾವಿನಾಳ್, ಪುರಸಭೆ ಸದಸ್ಯರಾದ ಲಿಂಗರಾಜ್ ಗೌಡ್ ಪಾಟೀಲ್, ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ಗುಡದಪ್ಪನವರ್, ಬಸವರಾಜ್ ಬಿಳಿಮಗ್ಗದ್, ಜ್ಯೋತಿ ಹಾನಗಲ್, ಪುಷ್ಪ ಉದ್ಯಮಿ ಶಂಕರ್ ಉಳ್ಳಾಗಡ್ಡಿ, ಮೈಲಾರಪ್ಪ ಹಲ್ಕೇರಿ, ಶ್ರೀನಿವಾಸ್ ಅಬ್ಬಿಗೇರಿ, ಮೇಘರಾಜ್ ನಾಯಕ್, ವಸಂತ್ ನಾಯಕ್ ಮುಂತಾದವರು ಉಪಸ್ಥಿತರಿದ್ದರು.
ಇನ್ನೇನು ಒಂದು ತಿಂಗಳು 2 ತಿಂಗಳಲ್ಲಿ ಆ ಕಾಮಗಾರಿ ಮುಗಿಸ್ಲಿ ಅಂತ ಆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡಿ. ಇನ್ನು ಬೇರೆ ಬೇರೆ ಕಾಮಗಾರಿಗಳು ಇನ್ನೂ 2-2.5 ಕೋಟಿ ಟೆಂಡರನ್ನು ಕನ್ಫರ್ಮ್ ಮಾಡೋದಿದೆ. ಬಹುಶಃ ಈಗ ಆಲ್ರೆಡಿ ಕೊಟ್ಟಿದ್ದಾರೆ, ಬಟ್ ಅದು ಬರೋದ್ರೊಳಗೆ ಇನ್ನೂ ಒಂದು ವಾರ ಮಿನಿಮಮ್ ನಮ್ಗೆ 8 ದಿನ ಬೇಕು. ಅದು ಆಗತ್ತೋ ಇಲ್ಲ ಗೊತ್ತಿಲ್ಲ, ಆಗತ್ತೆ, ಕಾಮಗಾರಿ ಆಗ್ತದೆ. ಬಟ್ ಕೋಡ್ ಆಫ್ ಕಂಡಕ್ಟ್ ಬಂದರೆ ಮೋಸ್ಟ್ಲಿ ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ಲ. ಮುಂದೆ ಬರುವಂಥ ದಿನದಲ್ಲಿ ಹಂಗೇನಾರ ಮುಂದೆ ಬಂದಂಥ ಎಲೆಕ್ಷನ್ ಮುಗಿದ ನಂತರ ಅದನ್ನು ಪೂಜೆ ಮಾಡಿ ಆ ಸಂಬಂಧಪಟ್ಟಂಥ ಕಾಂಟ್ರಾಕ್ಟರ್ಗೆ ಕೆಲಸ ಮಾಡಲಿಕ್ಕೆ ಬಿಡುವಂಥದ್ದನ್ನು ಸಹಿತ ಮಾಡ್ತೀವಿ. ಆದಷ್ಟು ಬೇಗನೆ ಇನ್ನೊಂದು ವಾರದಲ್ಲಿ ಆದರೆ ಅನುಕೂಲ ಆಗ್ತದೆ, ನೋಡ್ಕೊಂಡು ಮಾಡುವಂಥದ್ದನ್ನು ಮಾಡೋಣ. ಅದ್ರ ಜೊತೆಯಲ್ಲಿ ಇನ್ನು ಉಳಿದಂಥದ್ದು ಸಮಸ್ಯೆಗಳು ತಮಗೆಲ್ಲರಿಗೂ ಗೊತ್ತಿದೆ. ಬರಗಾಲನೇ ನಮ್ಮ ದೊಡ್ಡ ಸಮಸ್ಯೆ. ಆ ಬರಗಾಲದ ವಿಷಯವಾಗಿ ಸರ್ಕಾರದಿಂದ ರೈತರಿಗೆ ಏನು ಇವತ್ತು ಬೆಳೆ ವಿಮೆ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ಬರಗಾಲದ ವಿಷಯವಾಗಿ ಏನು ದುಡ್ಡು ಬರಬೇಕಾಗಿತ್ತು, ಈಗ ಆಲ್ರೆಡಿ 2-2 ಸಾವಿರ ರೂಪಾಯಿ ಹಾಕ್ತಾ ಇದ್ದಾರಂತ ಅಂತ ಇದ್ದಾರೆ ಅಧಿಕಾರಿಗಳು. ಆದರೆ ನಿನ್ನೆ ಮೊನ್ನೆ ನೋಡಿದಾಗ ಬೇರೆ ಕೆಲಸಕ್ಕೆ DC ಅವ್ರ ಅಕೌಂಟಿಂದ ಆ ದುಡ್ಡನ್ನು ಯುಟಿಲೈಸ್ ಮಾಡ್ಕೋತಾ ಇದ್ದಾರೆ ಅಂತೇಳಿ ಮೊನ್ನೆ ಪೇಪರಲ್ಲೂ ಸಹಿತ ನಾನು ನೋಡಿದೆ. ಏನು ಬರಗಾಲಕ್ಕಾಗಿ ಜನರಿಗೆ ಅನುಕೂಲ ಆಗಲಿಕ್ಕೆ ಟಾಸ್ಕ್ ಫೋರ್ಸಿಗೆ ಏನು ದುಡ್ಡು ಕೊಟ್ಟಿದ್ರು, ನಾವು ಬರೀ ಕಾಮಗಾರಿ ಬಗ್ಗೆ ಟಾಸ್ಕ್ ಫೋರ್ಸ್ ಬಗ್ಗೆ ಕಳಿಸೋದಾಗಿದೆ ಹೊರತು ಇವತ್ತಿನವರೆಗೂ ನಾವು ಒಂದು ಬೋರ್ವೆಲ್ ಕೊರೆಸ್ಲಿಕ್ಕೆ ಯಾವುದೇ ಅನುದಾನಗಳನ್ನು ಕೊಟ್ಟಿಲ್ಲ. ಸುಮ್ಮನೆ ಪೇಪರ್ ವರ್ಕನ್ನು ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದ್ದೀವಿ. ಆದಷ್ಟು ಬೇಗನೆ ಆ ದುಡ್ಡನ್ನು ರಿಲೀಸ್ ಮಾಡಿ ಏನು ಒಂದಿಷ್ಟು ಬೋರ್ವೆಲ್ಗೆಲ್ಲ ಹಾಕುವಂಥದ್ದು. ಭಾಳಷ್ಟು ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆಗಳಿದೆ, ಅವನ್ನ ಬೋರ್ವೆಲ್ ಹಾಕಿಸಿ ಈ ಜನರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡುವಂಥ ನಿಟ್ಟೊಳಗೆ ಅಧಿಕಾರಿಗಳು ಮತ್ತು ನಾವು ಕೂಡ್ಕೊಂಡು ಆ ಕೆಲಸವನ್ನು ಸಹಿತ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ನಾವು ನೀವು ಸೇರಿ ಅವರಿಗೆ ಇವತ್ತು ಬರಗಾಲ ಬಂದಿರೋದ್ರಿಂದ ಅವರಿಗೆ ಒಂದು ಜೊತೆಯಲ್ಲಿ ಇದ್ಕೊಂಡು ಪತ್ರಿಕಾ ಮಾಧ್ಯಮರು ಸಹಿತ ಭಾಳಷ್ಟು ಬೇಕಾಗ್ತದೆ. ಇವತ್ತಿನ ದಿನದಲ್ಲಿ ಏನೇನು ಯೋಜನೆಗಳು ಆಗ್ತಾ ಇದ್ದೋ ಅದ್ರ ಬಗ್ಗೆ ಸಹಿತ ತಾವು ಅದೆಲ್ಲ ಜನಕ್ಕೂ ಸಹಿತ ಒಂದು ಮುಟ್ಟಿಸುವಂಥ ಕೆಲಸ ಆಗಲಿ ಅಂತ ತಮ್ಮನ್ನು ಕೇಳಿಕೊಂಡು ಇವತ್ತು ತಾವೆಲ್ಲ ಬಂದಿದ್ದೆ. ಎಲ್ಲ ನಮ್ಮ ಹಿರಿಯರು ಬಂದಿದ್ದಾರೆ ಮತ್ತು ಬೇರೆ ಬೇರೆ ಊರಿಂದ ಬಂದಿದ್ದಾರೆ ಮತ್ತು ಎಲ್ಲ ಪುರಸಭೆಯ ಸದಸ್ಯರಿದ್ದಾರೆ. ಶಿರಹಟ್ಟಿ ಮತ್ತು ಮುಂಡರಗಿ ಭಾಗದಲ್ಲಿ ಏನು ನಮಗೆ ನೀರನ್ನು ಸಪ್ಲೈ ಆಗ್ತಿದೆ ಅದು ಗುಂಗೋಳ ಅಥವಾ ನಮ್ಮ ಹಮ್ಗಿ ಡ್ಯಾಮಲ್ಲಿ ಇರೋದ್ರಿಂದ ನಾವು ಸ್ವಲ್ಪ ಅದರಿಂದ ನಿರಾಳರಾಗಿದ್ದೀವಿ. ಇಲ್ಲ ಅಂದರೆ ಬಹಳಷ್ಟು ಸಮಸ್ಯೆ ಆಗ್ತಿದ್ವು. ಇವತ್ತು ಲಕ್ಷ್ಮೇಶ್ವರ ನೋಡೋದಾದರೆ ಮೇವಂಡಿಯಲ್ಲಿರುವಂಥ ಜಾಕ್ವೆಲ್ಲಿಗೆ ಯಾವುದೇ ತಡೆ ನೀರು ನಿಲ್ಲುವಂಥ ಪರಿಸ್ಥಿತಿ ಇಲ್ಲ ಅಲ್ಲಿ. ಹಾಗಾಗಿ ಅಲ್ಲಿ ಸುಮಾರು 20 ದಿನ ನಾವು ನೀರಿಗಾಗಿ ಕಷ್ಟಪಟ್ಟಿದ್ದನ್ನು ಜನರು ಭಾಳಷ್ಟು ಕಷ್ಟಪಟ್ಟು ಅದನ್ನು ಅಧಿವೇಶನದಲ್ಲಿ ಅವ್ರ ಗಮನಕ್ಕೆ ತಂದು ಒಂದು 20 ದಿನ ಆ ನೀರು ಬಿಡಿಸ್ಲಿಕ್ಕೆ, ಭದ್ರಾ ಡ್ಯಾಮಿಂದ ನೀರು ಬಿಡಿಸ್ಲಿಕ್ಕೆ ಆ ನೀರು ನಮ್ಮ ಏನು ಹಮಗಿಗೆ ಮುಟ್ಲಿಕ್ಕೆ ಸುಮಾರು 25 ದಿನ ಹಿಡಿತದೆ. ಅಷ್ಟು ನೀರನ್ನು ಅಷ್ಟು ಸಮಸ್ಯೆಗಳು ಆಗಿದೆ ಈ ಬಾರಿ. ಬಹುಶಃ ಈ ಥರ ಸಮಸ್ಯೆ ಹಿಂದೆ ಯಾವಾಗೂ ಆಗಿರಕ್ಕಿಲ್ಲ, ಆದರೆ ಈ ಬಾರಿ ಸಮಸ್ಯೆ ಆಗಿರೋದ್ರಿಂದ ಅದಕ್ಕೆ ಎಚ್ಚೆತ್ಕೊಂಡು ಈ ನಮ್ಮ ಕ್ಷೇತ್ರದಲ್ಲಿ ಬರುವಂಥ ಸಿರಟ್ಟಿದ ಏನು ಲಕ್ಷ್ಮೇಶ್ವರ ಕುಡಿಯೋ ನೀರಿಂದ ಸಮಸ್ಯೆ ಏನಿದೆ ಅದನ್ನು ನೀಗಿಸ್ಲಿಕ್ಕೆ ಅದರ ಜಾಕ್ವೆಲ್ಲಿಗೆ ನಾವು ಹಮಗಿ ಭಾಗದಲ್ಲಿ ಶಿಫ್ಟ್ ಮಾಡ್ಬೇಕನ್ನೋ ವಿಚಾರನೂ ಸಹಿತ ಹಮಗಿ ಅಥವಾ ಗುಂಗೋಳ ಭಾಗದಲ್ಲಿ ಶಿಫ್ಟ್ ಮಾಡುವಂಥ ವಿಚಾರವನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಈ ಮುಂಡರಗಿ ಭಾಗದ್ದು ನಾವು ಕುಡಿಯೋ ನೀರಿಂದು ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಆಗಿಲ್ಲ. ಪರ್ಮನೆಂಟ್ ಅಂದ್ರೆ ನಾವು L&T ಅವ್ರನ್ನ ಅವಲಂಬನೆ ಮಾಡಿಕೊಂಡು ನಾವು ಕುಡಿಯೋ ನೀರನ್ನು ತಗೋತಾ ಇದ್ದೀವಿ. ಆದರೆ ಇದಕ್ಕೆ ಶಾಶ್ವತವಾಗಿ ಸಪ್ರೇಟಾಗಿ ಮುಂಡರಗಿ ಏನು ಶಹರ ಇದೆ ಇದಕ್ಕೇ ಒಂದು ಸಪ್ರೇಟಾಗಿ ನಾವು ಏನು 24x7 ರೂಪದಲ್ಲಿ ಒಂದು ನೀರಿನ ವ್ಯವಸ್ಥೆ ಆಗಬೇಕಾಗಿದೆ. ಆಲ್ರೆಡಿ ತಮಗೆ ಗೊತ್ತಿರುವಂಗೆ ಗದಗಿಗೆ ಹೋಗುವಂಥ ಲೈನ್, ಮುಂಡರಗಿ ಮತ್ತು ಗದಗ ಹೋಗುವಂಥ ಲೈನು ಹಿಂದೆ ಗದಿನವರು ಅದನ್ನು ಯೂಸ್ ಮಾಡ್ಕೋತಾ ಇದ್ರು. ಇವತ್ತು ಯಾವಾಗ ಅವ್ರು ಗದಿನವ್ರು ಬೇರೆ ಲೈನ್ ಹಾಕೊಂಡ್ರು ನಮ್ಮನ್ನು ಬಿಟ್ಬಿಟ್ರಲ್ಲಿ. ಹಾಗಾಗಿ ಮೊದಲು ಆ ಯೋಜನೆಯೂ ಸಹಿತ ಅದನ್ನು ದುರಸ್ತಿಯನ್ನು ಮಾಡಿಸಿ ಆ ಯೋಜನೆಯೂ ಸಹಿತ ಇವತ್ತು ತರಬೇಕಾಗಿದೆ. ಅದು ಏನಾರು ಆಗಿಬಿಟ್ರೆ ನಮಗೆ ಪರ್ಮನೆಂಟಾಗಿ 12 ತಿಂಗಳನ್ನು ಸಹಿತ ಯಾವುದೇ ನೀರಿನ ಸಮಸ್ಯೆ ಆಗದೆ ಇರುವಂಥದ್ದನ್ನು ಮುಂದಿನ ದಿನಮಾನದಲ್ಲಿ ಮಾಡ್ಬೋದು. ಅದರ ಜೊತೆಯಲ್ಲಿ ಇವತ್ತು ಸುಮಾರು 1 ಕೋಟಿ 29 ಲಕ್ಷ ಅಷ್ಟು ಅನುದಾನವನ್ನು ಇವತ್ತಿನ ದಿನ ಒಂದು ಭೂಮಿ ಪೂಜೆ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯ ಆದಷ್ಟು ಬೇಗನೆ ಆಗಲಿ, ಬೇಗ ಮುಗಿಸ್ಕೊಳ್ಳಿ. ಯಾಕಂದರೆ ಈಗ ಮುಂದೆ ಇನ್ನೊಂದು ಬಹುಶಃ ಇನ್ನೊಂದು 15ರ ನಂತರ ಕೋಡ್ ಆಫ್ ಕಂಡಕ್ಟ್ ಮುಂದೆ ಲೋಕಸಭೆ ಚುನಾವಣೆ ಬರೋದ್ರಿಂದ.